ಅವ್ರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೂ ನನಗೊಂದು ಬಂದ ಕೂಡಲೇ ಸರ್ ಅಂದ್ರೆ ಅಲ್ಲಿ ನನಗೆ ಮುಂಚೆ ಹೇಳಿದ್ರು, ಇಲ್ಲಿ ಭಜನಾ ಕಾಂಪಿಟೇಷನ್ ಇಟ್ಕೊಂಡೇವು ನಾವು, ನೀವು ನಿರ್ಣಾಯಕಿಯಾಗಿ ಬರ್ಬೇಕಂತ ಹೇಳಿದಾಗ, ಸರ್ ಭಜನಾದ್ ನನಗೆ ಸ್ವಲ್ಪ ಡಿಫಿಕಲ್ಟ್ ಆಗ್ತೈತೆ ರೀ, ನಾವು ಹಾಡೋದು ಬೇರೆ ಆಗ್ತೈತಿ, ನೀವು ಹಾಡೋದು ಬೇರೆ ಆಗ್ತೈತಿ ಅಂತೇಳಿ. ಆವಾಗ ನಾನು ಸಂಗೀತದ ಸಂಬಂಧಪಟ್ಟಂಗೆ ನೀವು ಹೆಂಗೆ ಇದು ಮಾಡ್ತೀರಿ ನೋಡಿರಿ ಮೇಡಮ, ಒಟ್ಟು ನೀವು ಬರಬೇಕು ಅಂದಾಗ ನಾನು ಆಯಿತು ಬರ್ತೇನೆ ರೀ ಸರ್ ಅಂತಂದೆ ರೀ. ಆಮೇಲೆ ನನಗೊಂದು ಖುಷಿ ಏನಂದ್ರೆ ಇಷ್ಟು ಸಣ್ಣ ಊರಾಗ ಇಷ್ಟು ದೊಡ್ಡ ಪ್ರಮಾಣನಾಗೆಲ್ಲ ಹಮ್ಮಿಕೊಂಡಾರಲ್ಲ, ಅದು ಭಾಳ ಖುಷಿ ಆತು. ಯಾಕಂದ್ರೆ ನಮ್ಮಲ್ಲೆಲ್ಲ ನಾವು ನೋಡ್ತೇವೆ ಇಷ್ಟು ಭಾಳ ಇಲ್ರಿ, ನಾನು ನೋಡೀನಿ, ಆದರೂ ಎಷ್ಟು ನೀಟಾಗಿ ನಾನು ನೀನು ಇವತ್ತು ಬೆಳಗ್ಗೆಯಿಂದ ನೋಡತ್ತೀನಿ ರೀ. ಅಷ್ಟು ಊಟದ ವ್ಯವಸ್ಥೆ ಆಯಿತು, ಆಮೇಲೆ ಇಲ್ಲಿ ಒಂದು ಸೌಂಡ್ ಸಿಸ್ಟಮ್ ವೇದಿಕೆ ಆಯಿತು, ಪ್ರತಿಯೊಂದು ನೀಟಾಗಿ ಇದೊಂದು ಹಮ್ಮಿಕೊಂಡಾರಲ್ಲ. ಈ ಎಲ್ಲ ಈ ಊರಿನ ಸಮಸ್ತ ಗುರು ಹಿರಿಯರಿಗೂ ಹಾಗೂ ಇದನ್ನು ವಹಿಸ್ಕೊಂಡಂಥ ಕಮಿಟಿಯವ್ರಿಗೂ ಮುಖ್ಯವಾಗಿ ಗಂಗಾಧರ್ ಸಾರಿಕರ್ ಸರ್ ನನ್ನ ಹೃದಯಪೂರ್ವಕ ಧನ್ಯವಾದ ತಿಳಿಸ್ತಾ ಇದ್ದೀನಿ. ನಾನೀಗ ಮೊದಲ ಮೂರು ದಿನ ಸರಿಯಾಗಿ ನನಗೂ ನಿದ್ದಿಲ್ಲ, ಒಂದು ಏನರ ತಪ್ಪು ತಡಿಯಾದ್ರೆ ನನಗೆ ಕ್ಷಮೆ ಇಲ್ರಿ. ಒಂದು ಭಾವಗೀತೆ.
ಬೆಳಕು.